ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ಕಾಟಕ ರಾಶಿ ಸಂಜಾತರಲ್ಲಿ ಪುನರ್ವಸು ಹಾಗೂ ಪುಷ್ಯಮಿ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳುಂಟು. ಆಶ್ಲೇಷ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿದೆ. ನಿಮಗೆ ಗುರು ಹಾಗೂ ಶನಿಯ ಉತ್ತಮ ಗೋಚಾರ ಫಲದಿಂದಾಗಿ ಉತ್ತಮವಾದಂತಹ ಆರೋಗ್ಯ ಭಾಗ್ಯ ಲಭ್ಯವಿರುತ್ತದೆ. ಆದರೆ ಯಾವಾಗ ಹನ್ನೆರಡನೇ ಮನೆಯಲ್ಲಿ ಗುರುವಿನ ಸಂಚಾರವೇನಿರುತ್ತದೋ ಅದು ಅತ್ಯಧಿಕ ಖರ್ಚು ವೆಚ್ಚಗಳಿಗೆ ಕಾರಣವಾಗುತ್ತದೆ. ಅನಿರೀಕ್ಷಿತವಾಗಿ ಬಹಳಷ್ಟು ಹಣವನ್ನು ನೀವು ನಿಮಗೆ ಗೊತ್ತಿಲ್ಲದಂತೆಯೇ ಹಾಗೂ ಅತ್ಯಂತ ತುರ್ತು ಪರಿಸ್ಥಿತಿಗಳು ಹಾಗೂ ನೀವು ನಿಮ್ಮವರಿಗಾಗಿ ಸಹಾಯ ಮಾಡಲಾಗಲಿ, ನಿಮ್ಮ ಹಿರಿಯರ ಅನಾರೋಗ್ಯ ವಿಚಾರಕ್ಕಾಗಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಹೀಗೆ ಒಂದಲ್ಲ ಒಂದು ರೀತಿಯ ಖರ್ಚುಗಳು ಈ ನವೆಂಬರ್ ತಿಂಗಳ ಪೂರ್ಣವಾಗಿಯೂ ಸಹಿತ ಹಣವು ವ್ಯಯವಾಗಲಿದೆ. ಆದರೂ ಸಹಿತ ಆ ಒಂದು ಸಮಯಕ್ಕೆ ನಿಮಗೆ ಹಣ ಯಾವ ರೀತಿ ದೈವ ಬಲದಿಂದ ಹೊಂದಾಣಿಕೆ ಆಗುತ್ತದೆ ಎಂದರೆ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ನಿಮಗೆ ಧನಪ್ರಾಪ್ತಿಯ ಯೋಗವಿದೆ. ಇದು ಸಹಿತ ಹನ್ನೆರಡನೇ ಮನೆಯ ಬೃಹಸ್ಪತಿ ಸಂಚಾರದ ಫಲವೇ ಆಗಿದೆ. ಹಾಗೆಯೇ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಸಂಚರಿಸುತ್ತಿರುವ ಶನಿಯಿಂದಾಗಿ ಈ ತಿಂಗಳು ನಿಮಗೆ ಅನಿರೀಕ್ಷಿತವಾಗಿ ದೊಡ್ಡ ಪ್ರಮಾಣದ ಹಣ ಸಂದಾಯವಾಗಲಿದೆ. ಇದು ನಿಮಗೆ ಆಶ್ಚರ್ಯವೆನಿಸಬಹುದು, ಆದರೆ ಬಹುತೇಕ ಕರ್ಕಾಟಕ ರಾಶಿ ಸಂಜಾತರಿಗೆ ಈ ಆಕಸ್ಮಿಕ ಧನಾಗಮನ ಯೋಗವಿದೆ. ಷೇರು ವ್ಯವಹಾರಿಗಳಿಗೆ, ಹಣಕಾಸು ಲೇವಾದೇವಿದಾರರಿಗೆ, ವಾಹನೋದ್ಯಮದಲ್ಲಿ ಇರುವವರಿಗೆ, ಆಹಾರೋದ್ಯಮಿಗಳಿಗೆ ಹಾಗೂ ಎಲ್ಲ ರೀತಿಯ ವ್ಯಾಪಾರಿಗಳಿಗೂ ಸಹಿತ ಈ ನವೆಂಬರ್ ತಿಂಗಳು ಅತ್ಯಂತ ಶುಭಪ್ರದವಾದಂತಹ ಯಶೋಜಯ ನೀಡುವಂತಹ ಒಳ್ಳೆಯ ತಿಂಗಳಾಗಲಿದೆ ಎಂದು ಹೇಳಬಹುದು. ನಿಮ್ಮ ಬಾಳ ಸಂಗಾತಿಯ ನೆರವು, ಸಹಕಾರ, ಬೆಂಬಲ ಆಪ್ತೇಷ್ಟ ಮಿತ್ರವರ್ಗದ ಸಹಕಾರ ಹಾಗೂ ಅವರು ನೀಡುವಂತಹ ಪ್ರೋತ್ಸಾಹದಿಂದ ಈ ನವೆಂಬರ್ ತಿಂಗಳು ಕರ್ಕಾಟಕ ರಾಶಿ ಸಂಜಾತರಿಗೆ ಎಲ್ಲ ರೀತಿಯ ಸಂದಿಗ್ಧ ಪರಿಸ್ಥಿತಿಗಳನ್ನು ನಿವಾರಣೆ ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲು ನಿಮಗೆ ಜನಬಲವೂ ಉಂಟು, ಮಿತ್ರಬಲವೂ ಉಂಟು, ಗ್ರಹಬಲವೂ ಉಂಟು, ಹಾಗೆಯೇ ದೈವಾನುಗ್ರಹವೂ ನಿಮಗೆ ಸಿಗಲಿದೆ. ಮದುವೆ ವಿಚಾರದಲ್ಲಿ ನೀವು ಅಂದುಕೊಂಡಂತಹ ನಿಮ್ಮ ಸೂಕ್ತವಾದ ಆಯ್ಕೆಯು ಯಶಸ್ವಿಯಾಗುವ ಎಲ್ಲ ಸಾಧ್ಯತೆಗಳೂ ಇದೆ. ಕೊಂಚ ಮಟ್ಟಿಗೆ ಮಕ್ಕಳೊಂದಿಗೆ ಭಿನ್ನಾಭಿಪ್ರಾಯ ಹಾಗೂ ಮನಸ್ತಾಪ, ವೈಷಮ್ಯಗಳು ಮಾತಿಗೆ ಮಾತು ಬೆಳೆದು ಆ ಒಂದು ಮಾತಿನಿಂದ ಕಲಹ ಜಗಳವಾಗುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ. ಹೀಗಾಗಿ ಮಕ್ಕಳ ವಿಚಾರವಾಗಿ ಯಾವುದೇ ರೀತಿಯ ವ್ಯತಿರಿಕ್ತ ಚಿಂತನೆಯನ್ನು ಮಾಡದಿರಿ. ಸಾಧ್ಯವಾದಷ್ಟು ಒಳ್ಳೆಯ ಮಾತುಗಳಿಂದಲೇ ಮಕ್ಕಳಿಗೆ ತಿಳಿ ಹೇಳಿ ನಿಮ್ಮ ಒಂದು ಮಾರ್ಗದರ್ಶನವನ್ನು, ಸಲಹೆಯನ್ನು ಮಕ್ಕಳು ಖಂಡಿತ ಪಾಲಿಸುತ್ತಾರೆ. ಮಕ್ಕಳೊಡನೆ ಯಾವುದೇ ಕಾರಣಕ್ಕೂ ಘರ್ಷಣೆ ಈ ನವೆಂಬರ್ ತಿಂಗಳಲ್ಲಿ ಬೇಡ. ಏಕೆಂದರೆ ಕರ್ಕಾಟಕ ರಾಶಿಯಿಂದ ನಾಲ್ಕನೇ ಮನೆಯಾದಂತಹ ತುಲಾರಾಶಿಯಲ್ಲಿ ಆದಿತ್ಯನ ಸಂಚಾರವಿದ್ದು, ನವೆಂಬರ್ ಹದಿನಾರನೇ ತಾರೀಕಿನಿಂದ ನಿಮಗೆ ಆದಿತ್ಯನು ವೃಶ್ಚಿಕ ರಾಶಿಯಲ್ಲಿ ಸಂಚರಿಸುವುದರಿಂದ ಈ ಒಂದು ಅಪ್ಪ ಮಕ್ಕಳ ಕುರಿತಾಗಿ ಅಭಿಪ್ರಾಯ ಭೇದ ಅಥವಾ ವಿರೋಧಾಭಾಸಗಳು ಕಾಡುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಹಾಗೆಯೇ ನಿಮ್ಮ ಮಾತುಕತೆಯಲ್ಲಿ ಸಾಧ್ಯವಾದಷ್ಟು ಶಾಂತಿ ಸಂಯಮದಿಂದ ನಡೆ ನುಡಿಗಳಿರಲಿ. ವಾಹನ ಚಾಲನೆ ಮತ್ತು ಪ್ರಯಾಣದಲ್ಲಿ ಎಚ್ಚರಿಕೆ ಇರಲಿ. ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ನಿವಾರಣೆಯಾಗಿ ಒಳಿತುಂಟಾಗಲು ಆದಿತ್ಯ ಹೃದಯ ಸ್ತೋತ್ರ ಹಾಗೂ ಶಿವಾಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಿಸಿ ಅಥವಾ ಭಕ್ತಿ ಶ್ರದ್ಧೆಗಳಿಂದ ಆಲಿಸಿ. ನಿಮಗೆ ಒಳಿತುಂಟಾಗಲಿ, ದೈವಾನುಗ್ರಹವಾಗಲಿ ಎಂದು ಹಾರೈಸುತ್ತಾ ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕಾಮೆಂಟ್ಸ್, ಲೈಕ್ಸ್ ತಿಳಿಸಿ. ವಂದನೆಗಳು.